ಫೋರ್ಸ್ ಒಂದು ಮಳೆ ಬೀಳುತ್ತೆ. ಫೋರ್ಸ್ ಒಂದು ಮಳೆ ಬೀಳುತ್ತೆ. ಫೋರ್ಸ್ ಒಂದು ಮಳೆ ಬೀಳುತ್ತೆ.
ಮೈಕ್
ಬೃಂದ ಅವರು ತುಂಬಾ ಕ್ಯೂಟ್ ಆಗಿ ಪರ್ಫಾರ್ಮ್ ಮಾಡಿದ್ರು. ಬೃಂದ ಅವರೇ ಬನ್ನಿ, ಪ್ಲೀಸ್ ಕಮ್ now Brinda.
ದಯವಿಟ್ಟು ವೇದಿಕೆ ಮುಂದೆ ಒಂದ್ ಸ್ವಲ್ಪ ಜಾಗ ಮಾಡ್ಕೊಡ್ಬೇಕು. ಓಕೆ, ಸೊ ಬೃಂದ ಅವರೇ, ಫಸ್ಟ್ ಆಫ್ ಆಲ್ ನೋಡೋದಕ್ಕೆ ಅದ್ಭುತವಾಗಿ ಕಾಣ್ತಾ ಇದ್ದೀರಾ, ಅದ್ಭುತವಾಗಿ ಡ್ಯಾನ್ಸ್ ಮಾಡಿದೀರಾ
Thank you. ತುಂಬಾ ಕ್ಯೂಟ್ ಕ್ಯೂಟ್ ಆಗಿ ಎಕ್ಸ್ಪ್ರೆಷನ್ಸ್ ಕೊಟ್ರು ಅಲ್ಲ ಆಕ್ಚುಲಿ.
ಅಲ್ವಾ? ಹಾ,
ಸೊ ಬೃಂದ ಅವರೇ, ನಿಮ್ಮೆಲ್ರಿಗೂ ಗೊತ್ತು, ನಮ್ಮೆಲ್ರಿಗೂ ಗೊತ್ತು, ಆಕ್ಚುಲಿ katera ಸಿನಿಮಾ ರಿಲೀಸ್ ಆಗ್ತಾ ಇದೆ. ದಿನೇ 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 ಆ ಕ್ರೇಜ್ ಹೆಚ್ಚಾಗ್ತಾನೆ ಇದೆ. ಅಂಡ್ ಟ್ವೆಂಟಿ ನೈನ್ತ್ ಅಂತೂ ನಮ್ಮೆಲ್ರಿಗೂ ಹಬ್ಬ. ಏನ್ ಹೇಳೋದಕ್ಕೆ ಇಷ್ಟಪಡ್ತೀರಿ?
I guess D boss ಯಾವ್ದಾದ್ರು ಸಿನಿಮಾ ಬರುತ್ತೆ ಅಂತಂದ್ರೆ ಕ್ರೇಜ್ ನೋಡ್ತಾ ಇದ್ದೀರಾ ನೀವು. ಎಕ್ಸೈಟ್ಮೆಂಟ್ ಲೆವೆಲ್ ತುಂಬಾನೇ ಜಾಸ್ತಿ ಇರುತ್ತೆ. I guess ಹಬ್ಬಕ್ಕಿಂತ ಜಾಸ್ತಿ ಇರುತ್ತೆ. So yeah, <laughs> you can see.
Actually ನಾನು ಯಾವ್ದಾರ ಜಾತ್ರೆಗಳಿಗೆ, ಯಾವ್ದಾರ ಹಬ್ಬಗಳಿಗೆ, ಯಾವ್ದಾರ ತೇರುಗಳಿಗೆ ಹೋದಾಗ ಈ ತರ ಫೀಲ್ ನೋಡ್ತಾ ಇದ್ದೆ. ಬಟ್ d boss ತೇರು ಒಂದು ಎಸ್ ಕುರಿ ಟಾರ್ಗೆಟ್. ಓಕೆ, ಅವ್ರು ಬರ್ತಾರೆ, ನಾನು ಕೇಳ್ತೇನೆ. ಮೊದಲನೇದಾಗಿ ಅದ್ಭುತವಾದ ಡೈಲಾಗ್ ಬರೆದಿದ್ದೀರಿ. ಈಗಾಗಲೇ ಮಾಸ್ತಿ ಅವರ ಡೈಲಾಗ್ಗಳು ಇಡೀ ಕರ್ನಾಟಕದಿಂದ ಆಚೆ ಕೂಡ ಫೇಮಸ್ ಆಗ್ತಾ ಇದೆ. ಅಷ್ಟು ಚೆನ್ನಾಗಿ ಬರೀತಾ ಇದ್ದೀರಾ. ಹೇಳಿ ಸರ್, katera ಹೇಗೆ ಬಂದಿದೆ ಸರ್? ಪಾ ಈಗ ಇದಕ್ಕಿಂತ ಜೋರಾಗಿ ಸೌಂಡ್ ಬರುವಂತ ಸಮಯ. ಯಾಕೆಂದ್ರೆ ಇವತ್ತೇನಿದೆ ವಿಶೇಷವಾದ ದಿನ, ರೈತರ ದಿನಾಚರಣೆಯ ದಿನದಂದು ರೈತರ ಒಂದು.